ನಿನ್ನೆ ಸಂಜೆ ನಮ್ಮ ನಮ್ಮ ಮಕ್ಕದಲ್ಲಿ ನಗು ಬಂದಿತ್ತು ಫಿಲಮ್ ರೆಸ್ಪಾನ್ಸ್ ನೋಡಿ. ನಿನ್ನೆ ನಿನ್ನೆಯಿಂದ ತುಂಬ ಖುಷಿಯಾಗಿದೆ ಬೆಳಗ್ಗೆ ಅಂತ. ಬಟ್ ಇವತ್ತು ನಾನು ಒಂದು ಇಂಟರ್ವ್ಯೂ ಇತ್ತು, ಟಿ ವಿನಲ್ಲಿ ಹೋಗಿದೆ, ಫೋನ್ ಮಾಡಿದ್ರು ಈ ಥರ ಆಗಿದೆ ಅಂತ ಬಂದೆ. ತುಂಬ ಕಷ್ಟ ಸರ್, ಒಂದೂವರೆ ವರ್ಷ ಕಷ್ಟಪಟ್ಟು ತೆಗೆದಿರ್ತೀವಿ ನಮ್ಮಂಥ ಪ್ರೊಡ್ಯೂಸರ್, ನಾನು ಸೇರಿಸ್ಕೊಂಡೆ ಯಾವುದೇ ಪ್ರೊಡ್ಯೂಸರ್ ಆಗಲಿ ಸರ್, ಒಂದೂವರೆ ವರ್ಷ ಕಷ್ಟಪಟ್ಟಿರ್ತೀವಿ, ದುಡ್ಡು ಹಾಕಿರ್ತೀವಿ, ಎಲ್ಲ ಮಾಡಿರ್ತೀವಿ. ಒಂದು ಆಸೆ ಇರುತ್ತೆ, ನನ್ನ ಫಿಲಮ್ ಎಲ್ಲೋ ಒಂದು ಗೆಲ್ಲುತ್ತೆ, ನಾವೇನೋ ಒಂದು ಅಚೀವ್ ಮಾಡ್ತೀವಿ, ನಮ್ಮ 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 ಕತೆ ಜನಕ್ಕೆ ರೀಚ್ ಆಗುತ್ತೆ ಅಂತ. ನಾವು ಅಷ್ಟು ವರ್ಷ ಕಷ್ಟಪಟ್ಟು ತೆಗೆದ ಮೂವಿನ ಬರೀ ಒಂದು ಒಂದು ಟೂ ಅವರ್ಸಲ್ಲಿ ರೆಕಾರ್ಡ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂದರೆ ಟೆಕ್ನಾಲಜಿ ಬೆಳೆದಷ್ಟು ನಮಗೆ ಕಷ್ಟ ಆಗ್ತಿದೆ ಸರ್. ನೋಡಿ, ಮೊಬೈಲ್ ಮೊದಲು ಇರಲಿಲ್ಲ, ಮೊಬೈಲ್ ಬಂತು, ಮೊಬೈಲ್ ಬಂದಮೇಲೆ ಎಲ್ಲ ಇದೇ ಕಂಟೆಂಟಲ್ಲಿ ನಾವು ಸ್ಟೋರಿ ಮಾಡಿರೋ ಸರ್. ಇದೇ ಮೊಬೈಲ್ ವಿಷಯದಲ್ಲಿ ಸ್ಟೋರಿ ಮಾಡಿದ್ದೀವಿ, ಅದೇ ಮೊಬೈಲ್ ನಮಗೆ ಮುಳ್ಳಾಗ್ತಿದೆ, ಮುಳ್ಳಾಗಿ ಬಂತು. ಬಟ್ ಪರವಾಗಿಲ್ಲ, ಇವತ್ತು ಸಿಗಾಕೊಂಡಿದ್ದಾರೆ, ಡಿಲೀಟ್ ಮಾಡಿಸಿದ್ದೀವಿ. ಬಟ್ ಥಿಯೇಟ್ರವರು ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಹಾಕೊಂಡು ಮಾನಿಟ್ರ್ ಮಾಡ್ಬೇಕು ಸರ್. ಯಾಕಂದರೆ ಪ್ರೊಡ್ಯೂಸರ್ ಒಬ್ಬರು ಕೋಟ್ಯಾಂತರ ಬಂಡವಾಳ ಹಾಕಿರ್ತಾರೆ, ಅಷ್ಟು ಈಸಿಯಾಗಿ ಯಾವನೋ ಬರ್ತಾನೆ, ಕೂತ್ಕೊತಾನೆ, ಸೀಟಿಂದ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾನೆ. ಅದು ಹೆಂಗೆ ಸರ್? ಇಪ್ಪತ್ತು ಸಾವಿರ ಮೊಬೈಲಲ್ಲಿ ಕೋಟ್ಯಾಂತರ ಮೂವಿ ತೊಗೊಂಡು ಹೋಗ್ಬಿಟ್ರೆ ನಾವು ನಾವೇನು ಸರ್ ಫಿಲಮ್ ತೆಗಿಬೇಕು ಅಲ್ವಾ? ಈಗ ನೋಡಿ, ನನ್ನ ನನಗೆ ಆಲೇ ಹೋಯ್ತು, ಬೇಡಪ್ಪ ಯಾಕಪ್ಪ ಏನು ಫಿಲಮ್ ತೆಗಿಬೇಕು, ಎರಡು ದಿನ ಮೂರು ದಿನಕ್ಕೆ ಪೈರಸಿ ಬರ್ತಂದರೆ ಬೇಡ ಅಂತ. ದಯವಿಟ್ಟು ಏನಾದ್ರು ಥಿಯೇಟ್ರವರು ಅಥವಾ ನಮ್ಮ ಈಗ ನಮ್ಮ ಸುರೇಶ್ ಸರ್ ಮಾತಾಡಿದ್ರು ಅಧ್ಯಕ್ಷರು, ಏನಾದ್ರು ಒಂದು ಕಠಿಣ ಕ್ರಮ ಕೈಗೊಂಡ್ರೆ ಉಳಿಯುತ್ತೆ ಸರ್ ಚತ್ ಚಿತ್ರರಂಗ. ಇಲ್ಲಾಂದರೆ ಮುಂದೆ ಹೋಗ್ತಾ ಹೋಗ್ತಾ ಫಿಲಮ್ಗಳು ಬರಲ್ಲ ಸರ್, ಕಷ್ಟ ಆಗುತ್ತೆ. Thank you, thank you, thank you.
Okay.